ಗುರುಭ್ಯೋ ನಮಃ. ಹರಿ ಓಂ. ಪ್ರತಿಯೊಬ್ಬರು ಕೂಡ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀರ, ಆದರೆ ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂತ ನಿಮ್ಗೇನಾರ ತಿಳಿದಿದೆಯಾ? ತುಂಬ ಜನ ಅನ್ಕೊಳ್ತಿರ್ತೀರ, ನಾವು ಅರಳಿ ಮರಕ್ಕೆ ಹೋಗಿದ್ದೆ, ಎಷ್ಟು ಪ್ರದಕ್ಷಿಣೆ ಮಾಡಿಕೊಂಡೆ, ಆದರೆ ಆ ಪ್ರದಕ್ಷಿಣೆ ಹಾಕಿದ್ದು ನನ್ನ ಸರಿನಾ ತಪ್ಪಾ? ನಿಮ್ಮಲ್ಲೇ ಒಂದು ಪ್ರಶ್ನೆ ಮೂಡಿರುತ್ತೆ. ನಾನು ಈರಲ್ಲಿ ತಿಳಿಸ್ಕೊಡ್ತೇನೆ, ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಿದ್ರೆ ನಿಮಗೆ ನಿಮ್ಮ ಇಷ್ಟಾರ್ಥ ಆದಷ್ಟು ಬೇಗ ಈಡೇರುತ್ತೆ ಅಂಥೇಳಿ. ಪ್ರಮುಖವಾಗಿ ಗಣಪತಿಗೆ 4 ಪ್ರದಕ್ಷಿಣೆ ಹಾಕತಕ್ಕಂಥದ್ದು, ಆಂಜನೇಯ ಅಂದರೆ ಹನುಮಂತನಿಗೆ 3 ಪ್ರದಕ್ಷಿಣೆ ಹಾಕತಕ್ಕಂಥದ್ದು, ವಿಷ್ಣು ಹಾಗೂ ವಿಷ್ಣುವಿಗೆ ಸಂಬಂಧಪಟ್ಟ ದೇವತೆಗಳಾಗಿರ್ಬೋದು, ಅದು ವೆಂಕಟೇಶ್ವರನೇ ಆಗಿರ್ಬೋದು, ಸತ್ಯನಾರಾಯಣನೇ ಆಗಿರ್ಬೋದು, ಅಥವಾ ವಿಷ್ಣುವಿನ ಸಂಬಂಧಪಟ್ಟ ಯಾವುದೇ ದೇವಸ್ಥಾನಗಳಾಗಿರ್ಬೋದು, ದೇವರೇ ಆಗಿರ್ಬೋದು, ಅಲ್ಲಿ 4 ಪ್ರದಕ್ಷಿಣೆ ಹಾಕತಕ್ಕಂಥದ್ದು. ದುರ್ಗೆ, ಚಾಮುಂಡೇಶ್ವರಿ ಅಥವಾ ಮಾರಮ್ಮ ಆ ಥರ ದುರ್ಗಾ ದೇವಸ್ಥಾನಗಳಲ್ಲಿ 1 ಪ್ರದಕ್ಷಿಣೆ ಹಾಕತಕ್ಕಂಥದ್ದು. ನವಗ್ರಹಗಳಿಗೆ 9 ಪ್ರದಕ್ಷಿಣೆ ಹಾಕತಕ್ಕಂಥದ್ದು. ಶಿವನಿಗೆ ಗರ್ಭಗುಡಿಯಿಂದ ಗರ್ಭಗುಡಿಯ ಅರ್ಧ ಭಾಗ ಅಂದರೆ ಅಭಿಷೇಕ ತೀರ್ಥವನ್ನು ಹೋಗುತ್ತಲ್ಲ ಪಾಣಿಪೀಠ, ಅಲ್ಲಿವರೆಗೂ ಪ್ರದಕ್ಷಿಣೆ ಹಾಕತಕ್ಕಂಥದ್ದು. ಅದೇ ರೀತಿ ಅರಳಿ ಮರಕ್ಕೆ 7 ಪ್ರದಕ್ಷಿಣೆ ಹಾಕತಕ್ಕಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ದೇವಸ್ಥಾನಕ್ಕೆ ಹೋದರೆ ಈ ರೀತಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ, ಖಂಡಿತವಾಗಿಯೂ ಆದಷ್ಟು ಬೇಗ ನಿಮ್ಮ ಮನಸ್ಸಿನ ಇಷ್ಟ ಐಶ್ವರ್ಯ ಈಡೇರುತ್ತೆ. ಶುಭಮಸ್ತು.